ತೀತನಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹದಿನಾಲ್ಕನೇ ವಚನ ಇವತ್ತು ನಾವು ಧ್ಯಾನ ಮಾಡೋಣ. ಆತನು ನಮ್ಮನ್ನು ಸಕಲ ಅಧರ್ಮದಿಂದ ವಿಮೋಚಿಸುವುದಕ್ಕೂ ಸತ್ಕ್ರಿಯೆಗಳಲ್ಲಿ ಆಸಕ್ತರಾದ ಸ್ವಕೀಯ ಜನರನ್ನು ತನಗಾಗಿ ಪರಿಶುದ್ಧ ಮಾಡುವುದಕ್ಕೂ ನಮಗೋಸ್ಕರ ತನ್ನನ್ನು ಒಪ್ಪಿಸಿಕೊಟ್ಟನು. ಹಾಲೆಲೂಯ. ಇಲ್ಲಿ ಪೌಲು ತೀತನಿಗೆ ಒಂದು ಮಾತು ಹೇಳ್ತಾನೆ. ಆತನು ಆತನು ಅಂದ್ರೆ ಯಾರು? ಕ್ರಿಸ್ತು ಯೇಸು ಸ್ವಾಮಿ. ಯಾಕೆ ಸಿಲುವೆನಲ್ಲಿ ಯಾಕೆ ಸಿಲುವೆನಲ್ಲಿ ಆತ ಮರಣಿಸನ, ತನ್ನ ರಕ್ತವನ್ನು ಚಿಂದಿಸಿದನ, ಯಾಕೆ ಆತನ ತನ್ನನ್ನು ತಾನು ಒಪ್ಪಿಸ್ಕೊಂಡನ ಅಂತ ಹೇಳಿದ್ರೆ, ನಮ್ಮ ಸಕಲ ಅಧರ್ಮದಿಂದ ವಿಮೋಚಿಸುವುದಕ್ಕೂ, ನಮ್ಮನ್ನ ವಿಮೋಚಿಸುವುದಕ್ಕಾಗಿ. ಯಾಕೆ? ನಮ್ಮನ್ನ ಪಾಪಲಿದ್ದ ಬಿಡಿಸುವುದಕ್ಕಾಗಿ, ವಿಮೋಚಿಸುವುದಕ್ಕಾಗಿ, ಅಧರ್ಮದಿಂದ ನಮ್ಮನ್ನು ವಿಮೋಚಿಸುವುದಕ್ಕಾಗಿ. ಅಂದ್ರೆ ನಾವು ಅಧರ್ಮದಲ್ಲಿದ್ದೀವಿ, ಸತ್ಯಕ್ಕೆ ವಿರುದ್ಧವಾಗಿ ನಾವು ಜೀವಿಸ್ತಿದೀವಿ, ನ್ಯಾಯಕ್ಕೆ ವಿರುದ್ಧವಾಗಿ ನಾವು ಜೀವಿಸ್ತಾ ಇದೀವಿ, ಅಧರ್ಮದಲ್ಲಿ ನಾವಿದೀವಿ, ಪಾಪ ಜೀವಿತದಲ್ಲಿ ನಾವಿದೀವಿ. ಅದನ್ನ ಬಿಡಿಸೋದಕ್ಕೆ, ಅದನ್ನ ವಿಮೋಚಿಸುವುದಕ್ಕಾಗಿ ದೇವರು ತನ್ನನ್ನು ತಾನು ಸಿಲುವೆಗೆ ಒಪ್ಪಿಸ್ಕೊಂಡನ. ಅದಾದ್ಮೇಲೆ ಏನು ಮಾಡ್ಬೇಕಪ್ಪ? ಮೂರು ವಿಷಯ ಹೇಳ್ತಾನ. ಒಂದು, ವಿಮೋಚಿಸುವುದಕ್ಕಾಗಿ. ಒಂದು, ಯಾವ್ದ್ರಿಂದ ವಿಮೋಚಿಸುವುದಕ್ಕಾಗಿ? ಅಧರ್ಮಲಿದ್ದ. ಅಂದ್ರೆ ನಾವು ಅಧರ್ಮ ಮಾಡುವಂತವರಾಗಿದ್ದೀವಿ, ಪಾಪ ಮಾಡುವಂತವರಾಗಿದ್ವಿ. ಅದರಿಂದ ನಮ್ಮನ್ನು ಬಿಡಿಸಿ ಒಳ್ಳೆ ರೀತಿಯಲ್ಲಿ ನಮ್ಮನ್ನ ನಡೆಸಕ್ಕೆ. ಮೂರನೇದಾಗಿ ಏನಂತ ಹೇಳಿದ್ರೆ, ಸತ್ಕ್ರಿಯೆಗಳಲ್ಲಿ ಆಸಕ್ತರಾದ ಸ್ವಕೀಯ ಜನರನ್ನ, ಅಂದ್ರೆ ಸತ್ಕ್ರಿಯೆಗಳು ಮಾಡಬೇಕು. ಅಂದ್ರೆ ಅವಾಗವರೆಗೆ ನಾವು ಏನ್ ಮಾಡ್ತಿದೀವಿ? ನಮ್ಮ ಪಾಸ್ಟ್ ಜೀವಿತ ಏನೈತೆ, ಅಧರ್ಮದಿಂದ ಇಚ್ಛಾನುಸಾರವಾಗಿ, ಶರೀರ ಇಚ್ಛಾನುಸಾರವಾಗಿ, ಲೋಕ ಇಚ್ಛಾನುಸಾರವಾಗಿ ನಾವು ದೇವರಿಗೆ ವಿರುದ್ಧವಾಗಿ ಜೀವಿಸ್ತೀವಿ. ಅದನ್ನು ಬಿಟ್ಟು ಸತ್ಕ್ರಿಯೆಗಳನ್ನು ಮಾಡುವುದಕ್ಕಾಗಿ ದೇವರು ತನ್ನನ್ನು ತಾನು ಸಿಲುವೆಗೆ ಒಪ್ಪಿಸ್ಕೊಂಡನ. ಮೂರು ಹೇಳ್ತಾನ. ಒಂದು, ನಮ್ಮನ್ನು ವಿಮೋಚಿಸುವುದಕ್ಕಾಗಿ. ಯಾದಕ್ಕಾಗಿ ವಿಮೋಚಿಸ್ತಾನ? ನಾವು ಅಧರ್ಮದಲ್ಲಿದ್ದೀವಿ, ಪಾಪದಲ್ಲಿದ್ದೀವಿ. ಆ ಪಾಪಲಿದ್ದ ಅಧರ್ಮಲಿದ್ದ ನಮ್ಮನ್ನು ಬಿಡಿಸಕ್ಕೆ. ಬಿಡಿಸಿದ್ಮೇಲೆ ಮೂರನೇದು ಏನಂತ ಹೇಳ್ತಾನ? ನಾವು ಸತ್ಕ್ರಿಯೆಗಳು ಮಾಡುವುದಕ್ಕಾಗಿ, ಅಂದ್ರೆ ಒಳ್ಳೆ ಕ್ರಿಯೆಗಳು ಮಾಡುವುದಕ್ಕಾಗಿ. ಅಂದ್ರೆ ಏನು? ನಾವು ನಾವೇ ಒಳ್ಳೇದು ಮಾಡ್ಕೊಂಡು, ನಾವು ನಾವೇ ಒಳ್ಳೇದು ಜೀವಿಸ್ಕೊಂಡು, ಆ ನಾನು ಕರೆಕ್ಟ್ ಆಗಿದ್ದೀನಿ, ನಾನು ಕರೆಕ್ಟ್ ಆಗಿ ಜೀವಿಸ್ತಿದ್ದೀನಿ, ಕರೆಕ್ಟ್ ಆಗಿ ಭಕ್ತಿ ಮಾಡ್ತಿದ್ದೀನಿ ಅಂತಲ್ಲ. ಸತ್ಕ್ರಿಯೆಗಳಂದ್ರೆ ಇನ್ನೊಬ್ಬರಿಗೆ ನಾವು ಒಳ್ಳೇದು ಮಾಡುವಂತವರಾಗಿರ್ಬೇಕು.
ಇನ್ನೊಬ್ಬರಿಗೆ ಆಶೀರ್ವಾದಕರವಾಗಿ ನಾವು ಇರಬೇಕು, ಇನ್ನೊಬ್ಬರಿಗೆ ಮೇಲ್ಕೋರುವಂತವರಾಗಿರ್ಬೇಕು, ಇನ್ನೊಬ್ಬರನ್ನ ಪ್ರೀತಿಸುವಂತವರಾಗಿರ್ಬೇಕು. ಆ ಸತ್ಕ್ರಿಯೆಗಳು ನಮ್ಮಲ್ಲಿ ನಾವು ಇನ್ನೊಬ್ಬರಿಗೆ ನಾವು ತೋರಿಸ್ಬೇಕು. ಕ್ರಿಸ್ತು ಪ್ರೀತಿನ ನಾವು ತೋರಿಸ್ಬೇಕು. ನಿನ್ನಂತೆ ನಿನ್ನ ನೆರೆಯವರನ್ನು ನೀನು ಪ್ರೀತಿಸು ಅಂತ ಹೇಳಿ ದೇವ್ರು ಏನ್ ಹೇಳನಲ್ಲ, ಅದು ನಮ್ಮ ಜೀವಿತದಲ್ಲಿ ನಾವು ತೋರಿಸ್ಬೇಕು ಅನೇಕರಿಗೆ. ಆ ಸತ್ಕ್ರಿಯೆಗಳು ಕಾಣಬೇಕು ಅನೇಕರಿಗೆ. ಅದು ಮಾಡುವುದಕ್ಕಾಗಿ ನಮ್ಮನ್ನ ನಾವೇ ಭಕ್ತಿ ಮಾಡ್ಕೊಂಡು ನಾವು ಕರೆಕ್ಟ್ ಇದೀವಿ, ಭಕ್ತಿನಲ್ಲಿ ಕರೆಕ್ಟ್ ಆಗಿ ನಾವು ಜೀವಿಸ್ತಿದೀವಿ ಅನ್ನೋದಲ್ಲ ಇಲ್ಲಿ. ಅದಕ್ಕೆ ಎಫ್ ಎ ಸಿ ಪತ್ರಿಕೆದಲ್ಲಿ ಕೂಡ ಒಂದು ಮಾತು ಹೇಳ್ತಾನೆ. ಎಫ್ ಎ ಸಿ ಪತ್ರಿಕೆ ಎರಡನೇ ಅಧ್ಯಾಯ ಹತ್ತನೇ ವಚನದಲ್ಲಿ ನೋಡ್ರಿ, ನಾವು ಆತನ ನಿರ್ಣಯ ಸತ್ಕ್ರಿಯೆಗಳನ್ನು ಮಾಡುವುದಕ್ಕಾಗಿಯೇ ಕ್ರಿಸ್ತ ಯೇಸುವಿನಲ್ಲಿ ಸೃಷ್ಟಿಸಲ್ಪಟ್ಟೆವು. ನಾವು ಸತ್ಕ್ರಿಯೆಗಳನ್ನು ನಡೆಸುವವರಾಗಿ ಬದುಕಬೇಕೆಂದು ದೇವರು ನಮ್ಮನ್ನು ಮೊದಲೇ ನೇಮಿಸಿದನು. ಏನಂತ? ಸತ್ಕ್ರಿಯೆಗಳು ಮಾಡುವುದಕ್ಕಾಗಿಯೇ ದೇವರು ನಮ್ಮನ್ನ ಮೊದಲೇ ನೇಮಿಸಿದನಂತ. ನಾವೇನೋ ಸತ್ಕ್ರಿಯೆಗಳು ಮಾಡ್ತಾ ಇದೀವಿ ಅಂತ ಹೇಳಿ ತಾನು ನಮ್ಮನ್ನ ರಕ್ಷಿಸಿಲ್ಲ. ನಾವೇನೋ ಕರೆಕ್ಟ್ ಇದೀವಿ, ಕರೆಕ್ಟ್ ಆಗಿ ನಾವು ಜೀವಿಸ್ತಿದೀವಿ ಅಂತೇಳಿ ದೇವರು ನಮ್ಮನ್ನ ರಕ್ಷಿಸಿಲ್ಲ. ಆತನು ನಮ್ಮನ್ನು ರಕ್ಷಿಸಿದನು కాబಟ್ಟಿನೇ ನಾವು ಸತ್ಕ್ರಿಯೆಗಳನ್ನು ಮಾಡುವಂತವರಾಗಿರ್ಬೇಕು. ಒಬ್ಬರು ಹೇಳ್ತಿರ್ತಾರ, ಕ್ರಿಸ್ತನ ಹತ್ರ ಪಾಪ, ನಿನ್ನ ಪಾಪಗಳು ತೊಳಕು, ನಿನ್ನ ಅಧರ್ಮದಲ್ಲಿದಿ, ಅಸತ್ಯದಲ್ಲಿದಿ, ಸತ್ಯದಲ್ಲಿ ಬಾ ನೀನು, ಕ್ರಿಸ್ತೇ ನಮಗೆ ಮಾರ್ಗ, ಆತೇ ನಮಗೆ ನಿತ್ಯ ಜೀವ. ಕ್ರಿಸ್ತನಲ್ಲಿ ನೀನು ಬಂದು ನಿನ್ನ ಪಾಪಗಳು ಒಪ್ಕೊಂಡು ತನ್ನ ರಕ್ತದಿಂದ ನೀನು ತೊಳೆಯಲ್ಪಟ್ರೆ ನೀನು ಶುದ್ಧೀಕರ ಆಗಿ ನೀನ್ ರಕ್ಷಣೆಯಲ್ಲಿ ಬರ್ತಿ, ನಿತ್ಯ ಜೀವಕ್ಕೆ ಬಾಧ್ಯನಾಗ್ತೀಯಾ ಬಾ ಅಂತೇಳಿ ನಾವು ಕರೆದಾಗ ಕೇಳ ಏನಂತ ಹೇಳ್ತಾರೆ ಗೊತ್ತ ಕೆಲವು ಮಂದಿ, ನಾನು ಇನ್ನ ಸ್ವಲ್ಪ ಪಾಪವು ನನ್ನಲ್ಲಿ ಬಿಡೋದವ, ಅದು ಬಿಟ್ಟ ಮೇಲೆ ನಾನು ಬರ್ತೀನಿ ಅಂದ್ರೆ ಇವ್ರು ಪಾಪಗಳನ್ನು ಬಿಟ್ಟು ಬರ್ತಾರಂತ. ಅರೇ, ದೇವ್ರ ರಕ್ತವನ್ನು ತನ್ನ ಪ್ರಾಣವನ್ನು ಒಪ್ಪಿಸಿದ್ದೇ ನಮ್ಮ ಪಾಪ ಪರಿಹಾರಕ್ಕಾಗಿ. ನಾವು ಆ ಪಾಪದಿಂದ ಬಿಡುಗಡೆ ಆಗಕ್ ಆಗೋದಿಲ್ಲ ಅಂತಾನೆ ತಾನೇ ಮಾನವನಾಗಿ ಬಂದು ತನ್ನ ರಕ್ತವನ್ನು ಚಿಂತಿಸಾನೆ. ಕ್ರಿಸ್ತನ ಹತ್ರ ಬಂದ್ರೇನೆ ಪಾಪ ಬಿಡುಗಡೆ, ಪಾಪದಿಂದ ನಾವು ಹೊರಗೆ ಬರ್ತೀವಿ, ನಿತ್ಯ ಜೀವಕ್ಕೆ ನಾವು ಬಾಧ್ಯರಾಗ್ತೀವಿ. ನಾವೇನೋ ಕರೆಕ್ಟ್ ಇದೀವಿ ಅಂತೇಳಿ ದೇವ್ರು ನಮ್ಮ ರಕ್ಷಣೆ ನಡೆಸಿಲ್ಲ. ತಾನು ನಮ್ಮ ರಕ್ಷಣೆ ನಡೆಸಿದನ್ కాబట్టి ನಾವು ಕರೆಕ್ಟಾಗಿ ಜೀವಿಸ್ಬೇಕು, ಸತ್ಕ್ರಿಯೆಗಳನ್ನು ಮಾಡುವಂತವರಾಗಿರ್ಬೇಕು. ಸತ್ಕ್ರಿಯೆಗಳನ್ನು ಮಾಡುವುದಕ್ಕಾಗಿ ದೇವರು ಮೊದಲೇ ನೇಮಿಸಿದನಂತ ನಮ್ಗೆ. ಸೊ ನಮ್ಮ ರಕ್ಷಣೆಯಲ್ಲಿ ದೇವ್ರು ನಡೆಸಿರೋದೇ ಸತ್ಕ್ರಿಯೆಗಳನ್ನು ಮಾಡೋಕ. ಭಕ್ತಿನಲ್ಲಿ ನಾವು ಎದೀವಿ, ಭಕ್ತಿನಲ್ಲಿ ನಾವು ಜೀವಿಸ್ತಾ ಇದೀವಿ ಅಂತೇಳಿ ನಮಗೆ ನಾವು ಎಚ್ಚರ ಪಡೋದಲ್ಲ. ನಮ್ಮ ಭಕ್ತಿ ಅನೇಕರಿಗೆ ಮಾದರಿಕರವಾಗಿರ್ಬೇಕು, ನಮ್ಮ ಭಕ್ತಿ ಅನೇಕರಿಗೆ ಆಶ್ರಯಕರವಾಗಿರ್ಬೇಕು, ನಮ್ಮ ಭಕ್ತಿ ಅನೇಕರಿಗೆ ಪ್ರೀತಿ ತೋರಿಸುವಂತದ್ದಾಗಿರ್ಬೇಕು. ನಮ್ಮ ಭಕ್ತಿ ಕ್ರಿಯಾರೂಪದಲ್ಲಿ ಅನೇಕರನ್ನ ಕ್ರಿಸ್ತ ಕಡೆ ನಡೆಸುವಂತದ್ದಾಗಿರ್ಬೇಕು. ಆ ಸತ್ ಕ್ರಿಯೆಗಳು ನಮ್ಮಲ್ಲಿ ಕಾಣಬೇಕು. ಒಂದ್ಸಲ ನಮ್ಮನ್ನು ನಾವು ಪರೀಕ್ಷಿಸ್ಕೊಳ್ಳೋಣ, ಇನ್ನ ಪಾಪದಲ್ಲಿ ನಾವು ಜೀವಿಸ್ತಿದೀವ, ಇಲ್ಲ ಕ್ರಿಸ್ತನ ಅಂಗೀಕರಿಸಿ ಆ ಪಾಪಲಿಂದ ನಾವು ಬಿಡುಗಡೆ ಆಗಿದೀವ? ಕ್ರಿಸ್ತ ರಕ್ತದಿಂದ ನಾವು ತೊಳೆಯಲ್ಪಟ್ಟಿವ? ತೊಳೆಯಲ್ಪಟ್ಟು ಇನ್ನ ಅಧರ್ಮದಲ್ಲೇ ನಾವು ಜೀವಿಸ್ತಿದೀವ? ಇಲ್ಲ ಆ ಅಧರ್ಮವನ್ನು ಬಿಟ್ಟು ಪರಿಶುದ್ಧರಾಗಿ ದೇವರಿಗೆ ಮಹಿಮಕರವಾಗಿ ದೇವರ ಚಿತ್ತಾನುಸಾರವಾಗಿ ಜೀವಿಸ್ತಿದೀವ? ನಮ್ಮನ್ನು ಪರೀಕ್ಷಿಸ್ಕೋಬೇಕು. ಸತ್ಕ್ರಿಯೆಗಳನ್ನು ಮಾಡುವಂತವರಾಗಿದ್ದೀವ? ನಮ್ಮ ಸ್ವಾರ್ಥಕ್ಕಾಗಿ ನಾವು ಜೀವಿಸ್ತಿದೀವ? ಇನ್ನೊಬ್ಬರ ಮೇಲಿಗಾಗಿ ನಾವು ಜೀವಿಸ್ತಿದೀವ? ಬಾರಿ ಮಂದಿ ನಾವು ಚೆನ್ನಾಗಿದ್ರೆ ಸಾಕು, ನಮ್ಮ ಭಕ್ತಿ ಚೆನ್ನಾಗಿದ್ರೆ ಸಾಕು ಅನ್ನೋ ಆಲೋಚನೆ ವಿಧಾನ ಇರ್ತಾವ. ಅದೆಲ್ಲ ನಾವು ಸತ್ಕ್ರಿಯೆಗಳು ಮಾಡುವುದಕ್ಕಾಗಿಯೇ ದೇವ್ರು ನಮ್ಮನ್ನು ನೇಮಿಸನಂತ, ನಮ್ಮನ್ನ ಆರಿಸ್ಕೊಂಡನಂತ, ನಮ್ಮನ್ನ ಆ ಪಾಪಲಿದ್ದ ನಮ್ಮನ್ನು ಬಿಡಿಸನ. ಸತ್ಕ್ರಿಯೆಗಳು ನಾವು ನೋಡಿಸುವಂತವ್ರು ಆಗಿರ್ಬೇಕು. ಅನೇಕರಿಗೆ ಆಶೀರ್ವಾದಕರವಾಗಿ ಒಬ್ಬರನ್ನೊಬ್ಬರು ಪ್ರೀತಿ ಮಾಡ್ರಿ ಅಂತ ಹೇಳೋಣಲ್ಲ, ಆ ಪ್ರೀತಿನ, ಕ್ರಿಸ್ತ ಪ್ರೀತಿನ ನಮ್ಮಲ್ಲಿ ತೋರಿಸುವಂತವ್ರಾಗಿರ್ಬೇಕು. ಆಮೇಲೆ.